ಒಂದು 20% ನೋಡಿದ್ದಾರೆ. ಒಂದಡಿನೂ ನಾನು ಖಾಲಿ ಬೀಳಲಿಲ್ಲ. ಯಾವುದು ನೆಳ್ಳಲ್ಲಿ ಯಾವುದು ಬರ್ತದೆ, ಅದು ಯಾಕೆ ನಾವು ಅಳವಡಿಸ್ಕೋಬಾರ್ದು? ನಾವು ರೈತರು, ನಾವು ಬೆಳೆದಂಥ ಪದಾರ್ಥಗಳನ್ನು ನಾವೇ ಯಾಕೆ ಸೇಲ್ ಮಾಡಬಾರ್ದು? ನಾವು ಯಾಕೆ ಆ ದಳಾಲಿ ಒಂದು ಯಾಕ ಬೆಳೆ ಮಾಡ್ತಾ ಇದ್ದೀವಿ ನಾವು? ಈ ಯಾಕ ಬೆಳೆನಲ್ಲಿ ಕಬ್ಬು, ಭತ್ತ ಎರಡೇ ಆಗ್ತಾ ಇದ್ದೀವಿ. ಇಲ್ಲ ಅಲ್ಲಲ್ಲಿ ತೆಂಗಿನ ತೋಟಗಳು ಕಾಣ್ತಾ ಇದ್ದಾವೆ, ಇಲ್ಲ ಅಂದ್ರೆ ಈಗ ಪೂರ್ತಿ ಅಡಿಕೆ ತೋಟಗಳೇ ಕಾಣ್ತಾ ಇದ್ದಾವೆ. ನಾನು ಹೇಳೋದು ಬಹುಬಳ್ಳಿಗಳು ಯಾಕೆ ಮಾಡಲ್ಲ, ಸಮಗ್ರ ವ್ಯವಸಾಯ ಯಾಕೆ ಮಾಡಲ್ಲ? ಈಗ ಜಯರಾಮೇಗೌಡರು ಮಾಡಿದ್ದಾರೆ, ಇದರಲ್ಲಿ ಮೀನು ಬೆಳೆಸ್ತಾ ಇದ್ದಾರೆ, ಕೋಳಿ ಬೆಳೆಸ್ತಾ ಇದ್ದಾರೆ, ಜೊತೆಗೆ ವ್ಯವಸಾಯ ಮಾಡ್ತಾ ಇದ್ದಾರೆ. ಇದರಲ್ಲೇ ಇನ್ನೂ ಬೇಕಾದಷ್ಟು ಅಳವಡಿಸ್ಕೋಬೋದು. ನಾನು ಯಾಕೆ ಹೇಳಿದೀನಿ ಅಂದ್ರೆ, ಯೂನಿವರ್ಸಿಟಿನಲ್ಲಿ ಮಾಡೋ ಅಂಥ ಪದ್ಧತಿಗಳೇನಂದ್ರೆ ಅವರು 1 ಕುಂಟೆ 2 ಕುಂಟೆನಲ್ಲಿ ಮಾಡಿ ಎಕರೆ ಗಂಟ್ಲೆ ಕ್ಯಾಲ್ಕುಲೇಷನ್ ಮಾಡಿ ಹೇಳ್ತಾರೆ. ಯಾಕೆ ನಾವು ರೈತರು, ನಾವು ಸೈನ್ಸಿಸ್ಟ್ಗಳ ಥರ ನಾವಿರುವಾಗ ನಾವು ಅದನ್ನೇ ಯಾಕೆ ತಗೋಬೇಕು? ಅವ್ರು ಮಾಡಿರೋದನ್ನು ನಾವು ಇಂಪ್ರೂವ್ ಮಾಡ್ಕೊಂಡು ಹೋಗುವಕ್ಕೆ ನಮ್ಗೇನು ಅಭ್ಯಂತರ ಇಲ್ಲ. ಆದರೆ ನಾವು ಮಾಡಿರೋ ಅಂಥವನ್ನೇ ನಾವ್ಯಾಕೆ ಇಂಪ್ರೂವ್ ಮಾಡ್ಕೋಬಾರ್ದು? ಪ್ರತಿ ರೈತನೂ ಯೋಚನೆ ಮಾಡೋ ಅಂಥ ವಿಷಯ ಇದು.
ಮೀಟರ್ ನಂಬರ್ ಹೇಳ್ಬೇಕಾ?
ನಾನು ಇವತ್ತು
ಸರ್, ಯಾರು ಮಾತಾಡ್ತಾ ಇರೋದು?
ಒಂದು 45 ಎಕರೆ ಇರೋ ಅಂಥ ಒಂದು ರೈತನ ಕುಟುಂಬದಲ್ಲಿ ನಾನು ಹುಟ್ಟು, ಏನೂ ಇಲ್ದಂಗೆ ಖಾರದ ಪುಡಿ ಹಾಕೊಂಡು ಊಟ ಮಾಡಿದ್ದೆ ಅಂತ ನಾನು ಇವತ್ತು ಮತ್ತೆ ನಿಮ್ಮ ಮುಂದೆ ಎಲ್ಲರಗಡೆ ನಿಂತಿದ್ದೀನಿ ಅಂದ್ರೆ ಎಷ್ಟು ಕಷ್ಟ ಅನುಭವಿಸಿರ್ತೀನಿ ಅನ್ನೋದು ಒಂದು ಮನಸ್ಸಲ್ಲಿ ಯೋಚನೆ ಮಾಡಿ. ಈ ಕಷ್ಟದ ಉದ್ದೇಶನೇ ನನಗೆ ಆರಾಮಾಗ 1,50,000 ರೂಪಾಯಿ ಸಂಬಳ ಬರ್ತಾ ಇತ್ತು. ನಾನು ಆರಾಮಾಗಿರ್ಬೋದು ಬೆಂಗಳೂರಲ್ಲಿ. ಆದರೆ ನನ್ನ ಅಭಿಪ್ರಾಯ ಏನಿತ್ತು ಅಂದರೆ, ನಾನು ಅನುಭವಿಸಿದ ಬಾಧೆಗಳೆಲ್ಲ ನಮ್ಮ ಸಹೋದರರು ಯಾರು ಅನುಭವಿಸಬಾರ್ದು, ಅದಕ್ಕಾಗಿ ಒಂದು ಮಾಡೆಲ್ ಮಾಡಬೇಕು ಅನ್ನೋದು ನನ್ನ ಮನಸ್ಸಲ್ಲಿತ್ತು. ಅದೇ ನನ್ನ ತೋಟ, ಸಂಧ್ಯಾ ಕೃಷ್ಣ ನೇಚರ್ ಫಾರ್ಮ್. ಆ ತೋಟದಲ್ಲಿ ನಾನು ಮಾಡಿದ್ದು ನೋಡಿದ ಮೇಲೆ 6,000 ರಿಂದ 8,000 ಜನ ಇವತ್ತಿಗೂ ಬಂದೋಗಿದ್ದಾರೆ. ಈ 8,000 ಜನನು ಹೇಳ್ತಾರೆ ಹಂಗೆ ಮಾಡಿದ್ರ ಹಿಂಗೆ ಮಾಡಿದ್ರ ಅಂತ. ನನ್ನ ನೋಡಿ ಮಾಡಿರೋರು ಯಾರಿದಾರೋ ಅಂತ ನೋಡಿದರೆ ಒಂದು 10 ಜನನೂ ಕಾಣಲಿಲ್ಲ. ಇದನ್ನ ಇನ್ನೊಂದು ಪರಿಸ್ಥಿತಿ ಏನಂದ್ರೆ, ನನ್ನ ವಯಸ್ಸವರೇ ಇಲ್ಲಿದ್ದೀವಿ. ನನ್ನ ವಯಸ್ಸಿಗೆ ಅಂದ್ರೆ ಕಮ್ಮಿ ಅವರು ಬಹಳ ಕಮ್ಮಿ ಜನ ಇದ್ದೀವಿ. ಕಾರಣಗಳೇನನ್ನೋದು ನನಗೆ ಅರ್ಥ ಇಲ್ಲ. 20,000 15,000ದಿಂದ ಹಿಡಿದು 30,000 ಸಂಬಳಕ್ಕಾಗಿ ಬೆಂಗಳೂರಿಗೆ ಹೋಗಿ ಆ ಧೂಳು ಕುಡಿತಾ ಇದ್ವಿ ಬಿಟ್ರೆ, ನಮ್ಮ ಜಮೀನು ನಾವು ಇಲ್ಲೇ ನಮ್ಮೂರಲ್ಲೇ ನಾವು ಇರೋಣ ಅಂತ ಜನಗಳು ಬಹಳ ಕಮ್ಮಿ ಮಾಡ್ತಾ ಇದ್ದಾರೆ, ಕಮ್ಮಿ ಕಾಣ್ತಾ ಇದ್ದಾರೆ. ಅದಕ್ಕೆ ಕಾರಣಗಳು ನೂರಾರು ಇದ್ದಾವೆ. ಇದರಲ್ಲಿ ನನ್ನ ಅಭಿಪ್ರಾಯ ಏನಂದ್ರೆ, ಇದರಲ್ಲಿ ನನ್ನ ಅಭಿಪ್ರಾಯ ಏನಂದರೆ, ನಾನು ಮಾಡಿರೋ ಪದ್ಧತಿನಲ್ಲಿ ನೀವು ವ್ಯವಸಾಯ ಅಳವಡಿಸ್ಕೊಂಡ್ರೆ ಒಂದು ರೈತ 1 ಎಕರೆನಲ್ಲಿ ತಿಂಗಳಿಗೆ 50,000 ರೂಪಾಯಿ ಸಂಪಾದನೆ ಮಾಡ್ಬೋದು. ನಾನು ಬೇರೆ ಕಂಪ್ನಿ ಅವ್ರ ಥರ 1 ಲಕ್ಷ ಮಾಡ್ಬೋದು, 5 ಲಕ್ಷ ಮಾಡ್ಬೋದು ನಾನು ಹೇಳಲ್ಲ. ನಾವು ತಿನ್ಕೊಂಡು ತಿಂಗಳಿಗೆ 50,000 ರೂಪಾಯಿ ಆರಾಮಾಗಿ 1-2 ಎಕರೆ ರೈತರುಗಳು ಆರಾಮಾಗಿ ಮಾಡ್ಬೋದು. ಅವ್ರ ಥರ ನಾವು ಕೋಟ್ ಹಾಕೊಂಡು ಹೋಗ್ಬೋದು, ಅವ್ರ ಥರ ನಾವು ಇನ್ಸರ್ಟ್ ಮಾಡ್ಕೊಂಡು ಹೋಗ್ಬೋದು. ಕಾರಣ ಏನಂದರೆ ನಾವು ಮಾಡೋಕೆ ಇಷ್ಟ ಬೇಕು.
Disconnected.
ದಯವಿಟ್ಟು ರೈತರು ಅವ್ರ
Paired.
ಮಕ್ಕಳನ್ನ ವ್ಯವಸಾಯದಲ್ಲಿ ಸ್ವಲ್ಪ ಸ್ವಲ್ಪ ತೊಡಗಿಸ ಶುರು ಮಾಡಿದರೆ ಮಕ್ಕಳೆಲ್ಲನೂ ವ್ಯವಸಾಯಕ್ಕೆ ಅನುಕೂಲವಾಗಿ ಬರ್ತಾರೆ. ಅದೇ ಅಗ್ರಿ ಟೂರಿಸಂ. ಈ ಅಗ್ರಿ ಟೂರಿಸಂ ಅನ್ನೋದು ಸ್ಟಾರ್ಟ್ ಮಾಡಿದ್ದ ಕಾರಣನೇ ಅದು. ನಾವು ನಮ್ಮ ತಲೆಮಾರಿಗೆ ಹೋದರೆ ವ್ಯವಸಾಯದಲ್ಲಿ ರೈತ ಅನ್ನೋವನು ಯಾರೂ ಉಳಿಯಲ್ಲ. ರೈತ ಇಲ್ಲ ಅಂದರೆ ಹೊಟ್ಟೆಗಿಟ್ಟಿಲ್ಲ. ಯಾವ ಕಂಪ್ನಿಯವನು, ಕಾರ್ ಕಂಪ್ನಿಯವನು ಕೊಡ್ತಾನ ನಮಗೆ ಊಟ, ಪ್ಲಸ್ ನಮಗೆ ಒಬ್ಬ IT ಕಂಪ್ನಿಯವರು ಕೊಡ್ತಾರ ಊಟ, ಕಂಪ್ಯೂಟರ್ ಕೊಡ್ತಾರ ಊಟ. ಇವೆಲ್ಲ ನಾವು ಯೋಚನೆ ಮಾಡಿದರೆ ನನ್ನ ಮಕ್ಕಳನ್ನ ಯಾಕೆ ತರಬಾರ್ದು ಅಂತ ನಾನು ನನ್ನ ಮಗನ ವ್ಯವಸಾಯ ಮಾಡಕ್ಕೆ ತಗೊಂಬಂದಿದ್ದೀನಿ. ನನ್ನ ಮಗ ಹುಟ್ಟಿದಾಗ್ಲಿಂದ ವ್ಯವಸಾಯ ಕ್ಷೇತ್ರ ಎಲ್ಲಿದೆ ಅಂತ ಗೊತ್ತಿಲ್ಲ ಅವನಿಗೆ. ಅಂತವನು ಅವನು ಕರ್ಕೊಂಬಂದು ನಾನು ಇವತ್ತು ಕಳಿಸ್ತಾ ಇದ್ದೀನಿ. ಒಂದು ಕಪ್ಪೆ ಹಿಡ್ಕೊಂಡು ಅದು ಕಪ್ಪೆ ನೋಡಿದರೆ ಓಡೋಗ್ತಾ ಇದ್ದ. ಅಂಥವನು ಇವತ್ತು ಹಸುಗಳು ಕಟ್ಟಾಕ್ತಾನೆ, ಹಸುಗಳಿಗೆ ಮೇವು ತರ್ತಾನೆ, ಇವೆಲ್ಲ ಮಾಡ್ತಾ ಇದ್ದಾನೆ. ಇದು ಯಾಕೆ ಹೇಳ್ತಾ ಇದ್ದೀನಿ ಅಂದರೆ, ನೀವೆಲ್ಲ ರೈತರು, ನಮ್ಮ ಮಕ್ಕಳೆಲ್ಲ ಹೊರಗಡೆನೇ ಇದ್ದಾರೆ ಹಂಗಂತ ಹೇಳ್ಬಿಟ್ಟು ಎಲ್ಲರನ್ನೂ ನಾನು ಆ ರೀತಿಯಲ್ಲಿ ನಾನು ಹೇಳ್ತಾ ಇಲ್ಲ. ಅವರಿಗೆ ಇಂಟ್ರೆಸ್ಟು ತರಂಗ ನಾವು ಮಾಡಬೇಕು ಅಂತ ನನ್ನ ಅಭಿಪ್ರಾಯ. ಇದರಲ್ಲಿ ಅಷ್ಟು ಜನ ಹೇಳ್ತಾರೆ ರೈತನಾಗಿದ್ದರೆ ಹೆಣ್ಣು ಕೊಡಲ್ಲ. ಕೊಡದೇ ಇರೋರು ಯಾರು? ನಮ್ಮ ರೈತರೇ ತಾನೆ, ನಾವೇ ತಾನೆ. ನಾನೇ ನನ್ನ ಮಗಳನ್ನ ಕೊಡಲ್ಲ ಅಂದಮೇಲೆ ಇನ್ನೊಂದು ರೈತ ನನ್ನ ಮಗನಿಗೆ ಹೆಂಗೆ ಕೊಡ್ತಾನೆ? ಇದು ನಾವ್ಯಾರು ಯೋಚನೆ ಮಾಡಲ್ಲ, ಯಾರು ರೈತರು ಕೊಡಲ್ಲ ಅಂತ ಹೇಳ್ತಾರೆ. ಆದರೆ ನನ್ನ ಅಭಿಪ್ರಾಯದ ಪ್ರಕಾರ ರೈತ ಯಾವತ್ತೂ ದೇಶಕ್ಕೆ ಮೊಟ್ಟ ಮೊದಲದವನು ರೈತ, ಆಮೇಲೆ ಸೈನಿಕ. ಅದು ಬಿಟ್ಟರೆ ಯಾರೂ ಇಲ್ಲ. ದೇಶಕ್ಕೆ ಅನ್ನ ಕೊಡೋರು ನಾವಾಗಿ, ನಾವು ಹೋಗಿ ಸಿಟಿನಲ್ಲಿ ದುಡಿದು ನಾವು ಹೆಣ್ಣುಗಾಗಿ ಸಿಟಿಗೆ ಹೋಗ್ತಾ ಇದೀವಿ ಅಂತಂದ್ರೆ ಎಷ್ಟು ಬಾಧೆ ನೋವು ಅನಿಸ್ತದೆ ಅಂತ ಎಲ್ಲರೂ ಯೋಚನೆ ಮಾಡ್ರಿ. ಇದನ್ನ ಸರಿಪಡಿಸ್ಕೊಳಕ್ಕಾಗೆ ನಾವು ಈಗೇನು ಮಾಡ್ತಾ ಇದೀವಿ ಅಂದ್ರೆ, ಒಂದು ಸಣ್ಣದಾಗಿ ವ್ಯವಸಾಯ ಶುರು ಮಾಡಿ ಮಾದರಿಯಾಗಿ ಇರಬೇಕು ಅದು ಅಂತ ಹೇಳಿ ಮಾಡಿದ್ದೀನಿ. ನಾನೊಂದು 4 ಎಕರೆದಲ್ಲಿ ಇಷ್ಟೊಂದು ವ್ಯವಸಾಯ ಮಾಡಿದ್ದೀನಿ. ಯಾವ ಐಟಮನ್ನು ನಾನೇ ಕಬ್ಬು ಬೆಳಿತೀನಿ.
ವಿಷಮುಕ್ತ ಆಹಾರ ತಿನ್ನಬೇಕು, ಆರೋಗ್ಯವಂತರಾಗಿರ್ಬೇಕು. ನಾವು ರಾಸಾಯನಿಕದಲ್ಲಿ ಬೆಳೆದು ಪಾಯ್ಸನ್ ನಿಧಾನಕ್ಕೆ ತಗೊಂಡೋಗ್ತಾ ಇದ್ದಾರೆ ನಮಗೆ ಹಾಸ್ಪಿಟ್ಲ್ಗೆ ಹಾಕೋದು. ಹಾಸ್ಪಿಟ್ಲ್ ಅವರು ಅವರೇ, ಈ ರಸಗೊಬ್ಬರದವರು ಅವರೇ, ಸೀಡ್ಸ್ ಕಂಪ್ನಿಯವರು ಅವರೇ, ಎಲ್ಲ ಅವರು ಅವರೇ. ಅಂದರೆ ಹೆಸರುಗಳು ಮಾತ್ರ ಚೇಂಜ್ ಅಷ್ಟೆ. ಆ ಮಾಫಿಯಾದಲ್ಲಿ ನಾವು ಹೋಗಿದ್ವಿ. ಈಗ ಅದೇ ಥರ ಆರ್ಗಾನಿಕ್ ಗೊಬ್ಬರಗಳು ಉಟ್ಕೊಂಡವೆ, ಅದೇ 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 ಥರ ಉಟ್ಕೊಂಡವೆ. ಅಂದರೆ ನಾನು ನಮ್ಮ ಜಮೀನಿಂದ ಹೊರಗಡೆಯಿಂದ ಯಾವುದು ತಂದಾಕೋದು ಬೇಡ, ನಮ್ಮ ಜಮೀನಲ್ಲಿರೋದ್ರಿಂದಾನೇ ನಾವು ಗೊಬ್ಬರ ಕನ್ವರ್ಟ್ ಮಾಡ್ಕೊ. ನಾನು ನಮ್ಮ ಜೊತೆಗೆ ಹಸುಗಳಿರಬೇಕು, ಕೋಳಿಗಳಿರಬೇಕು, ನಾಯಿಗಳಿರಬೇಕು, ಬೆಕ್ಕುಗಳಿರಬೇಕು, ಮೀನು ಸಾಕಬೇಕು. ಇವೆಲ್ಲ ನಮ್ಮಲ್ಲಿ ಪ್ರತಿಯೊಂದೂ ಅಮರ್ಸಿಕೊಂಡ್ರೆ, ಈಗ ನನಗೆ ಹಾಲ್ನಲ್ಲಿ ತಿಂಗಳಿಗೆ 20,000 ರೂಪಾಯಿ ದುಡ್ಡು ಬರ್ತದೆ. ನಾನು ಇರೋದು ನನ್ನ ಮನೆ ಹತ್ರ ಇರೋದು 3 ಹಸುಗಳು. ನಂಬ್ತಾರೆ ಯಾರಾದರೆ ನಾನು ತುಪ್ಪ 2,500 ರೂಪಾಯಿ ಮಾರ್ತೀನಿ. ಇದರಲ್ಲಿ ಯಾರ್ಯಾರೇ ನಂಬ್ತೀರಾ? 2,500 ರೂಪಾಯಿ ತುಪ್ಪ ನಂದು.
ನಾಟಿ ಹಸು.
ಕಾಫಿ ಪುಡಿ 800 ರೂಪಾಯಿ ಮಾರ್ತೀನಿ. ಪ್ಯೂರ್ ಆರ್ಗಾನಿಕ್. ತೋಟಕ್ಕೆ ಬಂದು ನೋಡಿ ತಗೊಳ್ಳಿ ಅಂತ ನಾನು ಹೇಳೋದು. ಕಬ್ಬು ನೀವೆಲ್ಲ ಬೆಲ್ಲ ಆಡ್ತೀರಾ, 40 ರೂಪಾಯಿ ಕೊಡ್ತೀರಾ. ನಾನು ಎಷ್ಟು ಕೊಡ್ತೀನಿ ಗೊತ್ತಾ? 100 ರೂಪಾಯಿ. ಬೇಕಾದ್ರೆ ತಗೋಬೋದು, ಬೇಡ ಅಂದ್ರೆ ಹೋಗಪ್ಪ. ನನ್ನಲ್ಲಿ ಅದೇನು ಮುಲಾಜೇನಿಲ್ಲ. ಅಕ್ಕಿ 100 ರೂಪಾಯಿ ಮಾರ್ತೀನಿ ನಾನು. ನೀವು ಬೇಕಾದ್ರೆ ನಮ್ಮ ಮನೆ ಹತ್ರ ಬಂದು ನೋಡ್ರಿ, ಎಲ್ಲ ಇದೆ. ಅರ್ಶಿನ ಪುಡಿ 800 ರೂಪಾಯಿ ಮಾರ್ತೀನಿ. ಇವೆಲ್ಲ ಯಾಕೆ ಹೇಳ್ತಾ ಇದ್ದೀನಿ ಅಂದ್ರೆ, ನಾವು ಒಂದು ಐಟಮ್ ಬೆಳೆದು ಮಿಕ್ಕಿದ್ದು ಐಟಮ್ಗಳೆಲ್ಲ ಅಂಗಡಿಯಿಂದ ತರಾಸರಿಗೆ ನಾವು ಕೊಟ್ಟಿರೋದು ಒಂದು ಮೂಟೆ ಅಕ್ಕಿ, ಒಂದು ಕ್ವಿಂಟಾಲ್ ಅಕ್ಕಿ 1500 ರೂಪಾಯಿಯಿಂದ 2300 ರೂಪಾಯಿ ತನಕ ಕೊಡ್ತಾ ಇದ್ವಿ. 2300 ರೂಪಾಯಿ ಕೊಡೋರು ಯಾರೋ ಅಪರೂಪದ ರೈತರು. ಅವ್ರು ಏನಂದ್ರೆ ಸರ್ಕಾರಿ ರೇಟ್ ಫಿಕ್ಸ್ ಮಾಡಿರೋದು ರೇಟ್. ಇನ್ನೊಂದು, ನಾವು ನಮಗೆ ನಾವ್ಯಾಕೆ ರೇಟ್ ಫಿಕ್ಸ್ ಮಾಡ್ಕೋಬಾರ್ದು ನಮಗೆ? ಯಾಕೆ ಸರ್ಕಾರಿ ಕಂಪನಿಯವ್ರಿಗೆ ನೀರು ಕೊಡ್ತಾ ಇದೆ, ಕಂಪನಿಯವರಿಗೆ ಕರೆಂಟ್ ಕೊಡ್ತಾ ಇದೆ, ಅದೇ ಥರ ನಮಗೂ ತಾನೇ ಕೊಡ್ತಾ ಇರೋದು. ನಮ್ಗೆ ಏನಾದ್ರು ಎಕ್ಸಸ್ ಏನಾದ್ರು ಕೊಡ್ತಾ ಇದ್ದಾರಾ? ಇಲ್ವಲ್ಲ. ನಾನು ಆ ಥರ ಮಾತಾಡೋಕೆ ಹೋದ್ರೆ ಅಧಿಕಾರಿಗಳಿಗೆ ಬಾಧೆ ಅನ್ಸ್ಬೋದು, ಸಾರಿ ನಿಮ್ಮ ಮೇಲೆ, ನೀವು ನಮ್ಮ ಅಣ್ಣನ ಮಕ್ಕಳು ತಮ್ಮನ ಮಕ್ಕಳು ಅಂತ ಅವ್ರು, ನಾವು ನಿಮ್ಮನ್ನ ಬೇರೆ ಥರ ಅನ್ಬೇಕು ಅಂತ ನಾನು ಮಾತಾಡ್ತಾ ಇಲ್ಲ. ನಿಮಗೂ ಈ ದುಃಖಗಳು ಅನುಭವಿಸೇ ಬಂದಿರ್ತೀರ. ಆದರೆ ನಮ್ಮ ಬಾಧೆಯನ್ನು ನಾನು ಹೇಳ್ತಾ ಇದ್ದೇನೆ. ಅದು ಬಿಟ್ಟರೆ ಯಾರ ಮೇಲೆ ದೂರ ಬೇಕು ಅನ್ನೋದು ಉದ್ದೇಶದಲ್ಲಿ ನಾನು ಹೇಳ್ತಾ ಇಲ್ಲ. ಇದು ನಮಗೆ ಭತ್ತಕ್ಕೆ ರೇಟ್ ಮಾತ್ರ, ನಮ್ಮ ಕಬ್ಬಕ್ಕೆ ರೇಟ್ ಮಾತ್ರ ಸರ್ಕಾರ ಫಿಕ್ಸ್ ಮಾಡ್ತಾರೆ. ಇದೆಲ್ಲ ಅನ್ಯಾಯ. ನಾವು ಪ್ರಕೃತಿ ಸಹಕಾರ ಕೊಟ್ಟರೆ 10 ಚೀಲ ಭತ್ತ ಬೆಳ್ಕೊಂತೀವಿ. ಇದಕ್ಕೆ ಯಾಕೆ ಗೌರ್ಮೆಂಟ್ ರೇಟ್ ಫಿಕ್ಸ್ ಮಾಡಬೇಕು? ಯೋಚನೆ ಮಾಡಿ ನೋಡ್ರಿ ನೀವೆಲ್ಲ. ನಾವು ರಾತ್ರಿ ಹಗಲು ಅಂದಂಗೆ ಕರೆಂಟ್ ರಾತ್ರಿ 3 ಗಂಟೆ ಹಗಲು 3 ಗಂಟೆ ಕೊಟ್ಟರೆ ರಾತ್ರಿ ಹೊತ್ತು ಹೋಗಿ ಹಾವನ್ನು ತಪ್ಪಿಸಿಕೊಂಡು ಇದು ಚೋಣನ್ನು ತಪ್ಪಿಸಿಕೊಂಡು ನಾವು ಜಮೀನಲ್ಲಿ ತಿರುಗ್ತೀವಿ.
ಗೊತ್ತಾಯ್ತದ. ಒನ್ನೇನಹಳ್ಳಿಗೆ ಹೋಗೋ ರೋಡು, ಒನ್ನೇನಹಳ್ಳಿಗೆ ಹೋಗೋ ರೋಡು,
ನಮಗೆ ಮಾತ್ರ ರೇಟ್ ಗೌರ್ಮೆಂಟ್ ಫಿಕ್ಸ್ ಮಾಡ್ತದೆ.
ಅಲ್ಲಿ ಆರೋ ಮಾರ್ಕ್ ಹಾಕಿದ್ರು.
ಒಂದು ಹಾಲು ಲೀಟ್ರ್ ಇವತ್ತು 30 ರೂಪಾಯಿ ಕೊಡ್ತಾ ಇದ್ದಾರೆ, ನಿನ್ನೆ ತನಕ 22 ರೂಪಾಯಿ.
ಏಕ ವಾಲ್ ಪೋಸ್ಟ್ ಹಾಕಿದ್ದಾರೆ. ಅಲ್ಲಿ ನೋಡ್ಕೊಂಡು ಬರ್ಬೋದು. ಕವಲೇರಿ.
ಒಂದು ವಾಟರ್ ಬಾಟ್ಲ್ ಖರೀದು 25 ರೂಪಾಯಿ.
ಹಾಂ, ಎಡಲ ಕಡೆ ಕವಲೇರಿ ಮೇಲೆ
ನಾವು ಈ 30 ರೂಪಾಯಿ ಹಾಲಿಗಾಗಿ ಬೆಳಗಿನ ಜಾವ 3 ಗಂಟೆಗೆ ಎದ್ದು ಹಸುಗಳನ್ನೆಲ್ಲ ಸರಿ ಮಾಡ್ಕೊಂಡು ಕಟ್ಟಾಕಿ ತೊಳೆದು ಹಾಲು ಹಿಂಡಿ ತಗೊಂಡೋಗಿ ಆಕಾಸರಿಗೆ 3 ಅವರ್ ಬೇಕು.
ಕವಲೇರಿ. ಹಾಂ, ಆರೋ ಮಾರ್ಕ್ ಇದೆ.
ಆಮೇಲೆ ಹಸುಗಳಿಗೆ ಹುಲ್ಲು ತರಬೇಕು. ಇದರಲ್ಲಿ ಇವೆಲ್ಲ ನಾವು ಮಾಡೋದ್ರಿಂದ ನಮಗೆ ಸರ್ಕಾರಿ ರೇಟ್ ಫಿಕ್ಸ್ ಮಾಡ್ತತೆ, ನಾವು ಅವ್ರು ಹೇಳ್ದಂಗೆ ಕೊಡ್ಬೇಕು. ಇದರ ಮಧ್ಯದಲ್ಲಿ ದಳಾಳಿಗಳು ಪ್ರತಿಯೊಂದು ಈಗ ನಮ್ಮ FOಗಳಿದ್ದಾರೆ. ನಾನು ಬೇಜಾರು ಮಾಡ್ಕೋಬೇಡಿ ನೀವು ಜಗದೀಶ್ ಅವರೇ, ನಾನು ತಪ್ಪಾಗಿ ನಾನು ಹೇಳ್ತಾ ಇಲ್ಲ, ಈಗ ಉಟ್ಕೊಂಡಿದ್ದೀವಿ ನೀವು ನಾವು.
ಮಾಡೋದೇ ಹೇಳ್ತಾ ಇದ್ದಾರೆ.
ಆ್ಯಕ್ಚುಲಿ ನಮಗೆ ರೇಟಿಗೆ ಈಗ ನಮ್ಮ ಅಶೋಕ್ ಸರ್ ಹೇಳ್ತಾ ಇದ್ರು, ಇವ್ರನ್ನೆಲ್ಲ ಒಟ್ಟುಗೂಡ್ಸೋಣ ಅಂತ ಹೇಳ್ಬಿಟ್ಟು ಪಾಪ ಅವರು ಒಂದು 6 ತಿಂಗಳಿಂದ ಶ್ರಮ ಬೀಳ್ತಾ ಇದ್ದಾರೆ. ಮಹಾದೇವ್ ಅವ್ರನ್ನ ಜೊತೆಯಲ್ಲಿ ಹಾಕೊಂಡೇ ಬರ್ತಾ ಇದ್ದಾರೆ ಎಲ್ಲಿಗೆ ಹೋದ್ರೇನು. ನಾನು ಯಾಕೆ ಹೇಳ್ತಾ ಇದ್ದೀನಿ ಅಂದ್ರೆ ಈ ಮಾತು, ನಾವಾಗಿ ರೈತರು ಸಂಘ ಕಟ್ಕೊಂಡು ನಾವು ಉದ್ಧಾರ ಆಗಿದ್ರೆ ಪರವಾಗಿಲ್ಲ. ಈ ಸರ್ಕಾರಿ ಆಫೀಸ್ಗಳಿಂದ ಬರೋ ಅಂತ ಐಟಮ್ಗಳು ನಮಗೆ ಸೇರ್ತಾ ಇಲ್ಲ. ಕಾರಣ ಏನಂದ್ರೆ 10 ಸರ್ತಿ ಆಫೀಸ್ಗೆ ಹೋಗ್ಬೇಕಾಗ್ತಾ ಇದೆ. ನಾನು ಹಂಗಂತ ಹೇಳಿ ಯಾರನ್ನೂ ದೂರ ಮಾಡ್ತಾ ಇಲ್ಲ, ಅವರು ನಮ್ಮ ಮಕ್ಳು, ಅವ್ರಿಗಿರೋ ಕಾನೂನು ಪ್ರಕಾರ ಅವ್ರು ಹೇಳ್ತಾರೆ. ಈ ಕಾನೂನು ಮಾಡೋದನ್ನೇ ರೈತರು ಜಮೀನಿಗೆ ಹೋಗಿ ನೋಡಿ ಯಾಕೆ ಕಾನೂನು ಮಾಡಲ್ಲ ಅಂತ ನನ್ನ ಭಾವನೆ. ಇದನ್ನ ಯಾಕೆ ಮಾಡ್ತಾ ಇಲ್ಲ? ಈಗ ಅಗ್ರಿ ಟೂರಿಸಮ್ಗಾಗಿ ನಮಗೆ ಪರ್ಮಿಷನ್ ಕೊಡಿ, ಅದಕ್ಕೊಂದು ಕಾಯ್ದೆ ಮಾಡಿ ಏನೇನು ಬೇಕು ಅಂತ ನಾವು ಆಲ್ರೆಡಿ ಒಂದು 9 ತಿಂಗಳಿಂದ ಪ್ರತಿಯೊಬ್ಬರ ಹತ್ರಕ್ಕೆ ಕಾಲ್ ಮೇಲೆ ಕಾಲು ಹಾಕೊಂಡು ತಿರುಗ್ತಾನೆ ಇದ್ದೀವಿ. ಇವತ್ತು ಮಾಡಿಲ್ಲ ಅವರು. ಇವತ್ತು ಮಾಡ್ತಾರೆ ಅಂತಾರೆ, ಮಾಡ್ತೀವಿ, ಆ ಥರದಲ್ಲಿ ಮಾಡ್ತೀವಿ, ಆ ಥರದಲ್ಲಿ ಮಾಡ್ತೀವಿ ಅಂತ. ಎಲ್ಲಿ ಬಂದಿಲ್ಲ. ಒಂದು ರೈತನ ಮನೆಗೆ ಸಿಟಿಯಿಂದ ಬರ ಅಂತ ಈಗ IT ಅನ್ನೋದು ಇವತ್ತು ಒಳ್ಳೆ ಹೆಸರಲ್ಲಿದೆ. 1 ಲಕ್ಷ ರೂಪಾಯಿಯಿಂದ ಸಂಬಳ ಜಾಸ್ತಿ ಇರೋರ್ನೇ ಹೇಳ್ಕೊಂತೀವಿ, ಅದ್ರಲ್ಲಿ 8,000 ರೂಪಾಯಿ ಸಂಬಳದವ್ನ ಯಾರು ಹೇಳ್ಕೊಳಲ್ಲ. ಈಗ ನಮ್ಮ ಮಕ್ಕಳು ಇಂಜಿನಿಯರಿಂಗ್ ಮಾಡಿರೋರು ಇದ್ದಾರೆ ಇಲ್ಲಿ ಎಲ್ಲರಿಗೂ ಮಕ್ಕಳಲ್ಲಿ, ಅವ್ರಿಗೆ ಎಷ್ಟು ಸಂಬಳ ಬರ್ತಾ ಇದೆ ಅಂತ ಅವರೇ ಎದ್ದು ಹೇಳಿ. 15,000ದಿಂದ 30,000 ಸಂಬಳ ಬರೋರು ಬಹಳ ಜನ ಇದ್ದಾರೆ. ಇದನ್ನ ಯಾರು ಹೇಳ್ಕೊಳಲ್ಲ. ಕಾರಣ ಏನಂದ್ರೆ ಅವ್ರು ಎಲ್ಲಿ ಕಮ್ಮಿ ಆಗ್ತತ್ತ ಅಂತ.
ಹೆಣ್ ಕೊಡ್ದವಿದ್ದಾರೆ.
ಅದನ್ನು ನಾನು ಆಗಲೇ ಹೇಳಿದ್ದೀನಿ, ಹೆಣ್ಣು ಕೊಡೋ ಉದ್ದೇಶಗಳು ಬೇರೆ. ಹೆಣ್ಣು ನಮ್ಮ ಮನೆಗೆ ಬಂದಿರೋ ಹೆಣ್ಣು ನಗ್ನಗ್ತಾ ಇರಬೇಕು ಅಂತ ತಗನೋರು ಯಾವಾಗ ಯೋಚನೆ ಮಾಡ್ತಾರೋ ಆ ಮನೇನೂ ಚೆನ್ನಾಗಿರ್ತತೆ, ಆ ಕೊಟ್ಟಿರೋ ಮನೇನೂ ಚೆನ್ನಾಗಿರ್ತತೆ.
ಅವರು ಈಗ ನಮ್ಮ ಮಗಳು ಅಲ್ಲೇ ಇರಬೇಕು, ಒಳ್ಳೆ ಆಫೀಸರ್ ಮನೆ ಇರಬೇಕು ಅಂತ ಕೊಡ್ತಾರಲ್ವಾ, ಅವ್ರು ಏನ್ ಮಾಡ್ತಾ ಇದಾರೆ ಅಂತ ನಾನು ಬೆಂಗಳೂರಲ್ಲಿ ಬಹಳ ಜನ ನೋಡಿದ್ದೀನಿ. ಅವ್ರು ದುಡ್ಕೊಂಬಂದು ಗಂಡನ್ಗೆ ಹಾಕ್ತಾ ಇದ್ದಾರೆ. ಇದು ಬಹಳ ಜನ ಗೊತ್ತಿರ್ತತೆ, ಆದ್ರೆ ಹೇಳ್ಕೊಳಲ್ಲ. ನನ್ನ ಬಾಯಿಂದ ನಾನು ಹೇಳ್ಬಿಟ್ಟಿದ್ದೀನಿ, ಅಂದ್ರೆ ಕಣ್ಣಲ್ಲಿ ಅಷ್ಟು ಜನ ನೋಡಿರೋದ್ರಿಂದ ಹೇಳಿದ್ದೀನಿ.
ಇಂಜಿನಿಯರ್ ಕಣ್ಣಿಲ್ಲ, ಡಾಕ್ಟರ್ ಎಷ್ಟಿರ್ ನೋಡಿಕಿಲ್ಲ ಸರ್, ಸತ್ಯವಾಗ್ಲೂ ನೋಡಿಕಿಲ್ಲ. ಇಂಜಿನಿಯರ್ ಕಣ್ಣೇ ಇರಿಕಿಲ್ಲ, 40 ವರ್ಷ ಕಟ್ರ ಪಟ್ರ ಅಂತಾರೆ ಹೋಗಿ.
ಆಯಿತು ಬಿಡಿ, ಅವ್ರು ಹೇಳೋದನ್ನ ಕೇಳಿ.
ನಾವು ಹೇಳೋದು, ನಾನು ನಿಮ್ ಸೋದರ ಅಣ್ಣವರೇ, ನಾನು ಹೇಳ್ತಾ ಇರೋದು ನೀವು ನಾವು ಈ ಹಳ್ಳಿನಲ್ಲಿರೋದ್ರಿಂದ ಇವೆಲ್ಲ ಆರಾಮಾಗಿದ್ದೀವಿ. ಅಲ್ಲಿರೋ ಬಾಧೆಗಳು ನಾನು ಹೇಳಿದ್ದು, ನಾನು ಬೇರೆ ಥರದಲ್ಲಿ ನಾನು ಹೇಳಿಲ್ಲ. ಈಗ ನಾವು ಈ ಹಳ್ಳಿನಲ್ಲಿ ಯಾಕೆ ನಾವು ಉದ್ಯಮ ಸೃಷ್ಟಿಸ್ಕೊಂಡು ನಾವಾಗ ನಾವು ಯಾಕೆ ಮುಂದೆ ಬರಬಾರ್ದು? ಇದನ್ನ ಯಾರೂ ಮಾತಾಡ್ತಾ ಇಲ್ಲ. ಯಾಕೆ ನಾವೇ ಅಂಗಡಿ ಇಟ್ಕೊಳೋಣ, 10 ಜನ ರೈತರು ನಾವು ಬೆಳೆದಿರೋವೆಲ್ಲ ಸೇರಿ ಒಂದು ಅಂಗಡಿ ಮಾಡ್ಕೊಳೋಣ, ನಿಮ್ಮದು ನೀವೇ ಮಾರಿ, 10 ಜನ ಸಾಯಂಕಾಲ 2 ಅವರ್ ಕುಂತ್ಕೊಳೋಣ, ಯಾವುದೇ ಹತ್ತಿರದಲ್ಲಿರೋ ಸಿಟಿಗೆ ಹೋಗಿ ಟೌನ್ಗೆ ಹೋಗಿ ಈ ಒಂದು ವ್ಯಾನ್ ಮಾಡ್ಕೊಳೋಣ ಎಲ್ಲರೂ ಸೇರಿ, ಅಲ್ಲಿ ಯಾಕೆ ಹೋಗ್ಬಾರ್ದು, ಮಾಡ್ಕೋಬಾರ್ದು? ಅಸಲು ಅದಕ್ಕಂದ್ರೆ ಉತ್ತಮ ಮಾತು ಸಿಟಿಯವ್ರನ್ನ ಯಾಕೆ ನಮ್ಮ ಮನೆಗೆ ಬರಬಾರ್ದು? ಅದು ಮೇಯ್ನ್ ನಮಗೆ ಬೇಕಾಗಿರೋದು. ಅದಕ್ಕೆ ಈ KC ಮೂರ್ತಿ ಅವರ ಕನಸು, ನಮ್ಮ ಹೆಣ್ಣು ಮಗಳಾದ್ರೇನು ಅಗ್ರಿ ಟೂರಿಸಮ್ ಅಲ್ಲಿ ಅವರು ಕಮಿಷನರ್ ಆಗಿದ್ರು. ಅವ್ರ ಹೆಸರು ನನಗೆ ನೆನಪು ಬರ್ತಾ ಇಲ್ಲ ಸರ್, ನಮಗೆ ಸರ್ಟಿಫಿಕೇಟ್ ಮೇಲೆ ಸೈನ್ ಮಾಡಿದಾರೆ ನೋಡಿ, ಸವಿತಾ ಅವರು. ಅವರು ನಮ್ಮನೆ ಮಕ್ಕಳೇ ತಾನೆ ಅವರು ಪ್ಲಸ್ ಮಾರ್ಕೆಟಿಂಗ್ ಅವ್ರನ್ನ ರಾಜಸ್ಥಾನದಿಂದ ಕರೆಸಿದ್ದಾರೆ, ಸಂತರಾಮ್ ಸಿಂಗ್ ಅಂತ ಹೇಳಿ. ಅವ್ರನ್ನೆಲ್ಲರನ್ನೂ ಕರೆಸಿ ನಮಗೆಲ್ಲ ಟ್ರೈನಿಂಗ್ ಕೊಡಿಸಿದ್ದಾರೆ ನಮ್ಮ KC ಮೂರ್ತಿ ಅವರು, ನಮ್ಮ ಹರ್ಷ ಅವರು. ಆದರೆ ಅದನ್ನು ಇವತ್ತಿಗೆ ನಾವು ಮುಂದೆ ತರಾಕಿ ಇವತ್ತು ನಾವು ರೈತರು ಒಂದೆತ್ತು ಆ ಕಡೆ ಎಳಿತೈತೆ, ಒಂದೆತ್ತು ಈ ಕಡೆ ಎಳಿತೈತೆ. ಇದನ್ನು ನಾವೆಲ್ಲ ಅನ್ವಯಿಸ್ಕೊಂಡು ಯಾಕೆ ಒಬ್ಬರನ್ನ ಮುಂದೆ ಇಟ್ಕೊಂಡು ನಾವು ಹೋಗ್ಬಾರ್ದು ಅನ್ನೋದನ್ನು ಯಾರೂ ಯೋಚನೆ ಮಾಡ್ತಾ ಇಲ್ಲ. ಈಗ ಆರ್ಗಾನಿಕ್ ವ್ಯವಸಾಯ ಅಂತ ನಾವು ಮಾಡ್ತಾ ಇದ್ದೀವಿ. ಆರ್ಗಾನಿಕ್ ಅಂದ್ರೆ ಪ್ರಕೃತಿ ನೇಚರಿಂದ ಬಂದಿರೋ ವ್ಯವಸಾಯ, ಕೌ ಬೇಸಲ್ಲಿ ಮಾಡ್ತಾ ಇದ್ದೀನಿ ನಾನು. ಈಗ ಇದರ ಜೊತೆಗೆ ಪ್ರಕೃತಿ ವ್ಯವಸಾಯದಲ್ಲೇ ಕೌ ಬೇಸಲ್ಲಿ ಮಿಕ್ಸ್ ಮಾಡ್ಕೊಂಡು ಮಾಡಿದ್ರೆ ನಮ್ಗೆ ಯಾವುದ್ರಲ್ಲಿ ಕಮ್ಮಿ ಆಗಿಲ್ಲ. ನಾನು ಭತ್ತ 22 ಕ್ವಿಂಟಾಲ್ ಬೆಳೆದಿದ್ದೀನಿ, ಟನ್ನು 40 ಟನ್ ಬಂದಿದೆ ಕಬ್ಬು. ಏನು ಅಷ್ಟು ಬಂದರೆ ನನಗೆ 4 ಟನ್ನು ಬೆಲ್ಲ ಬಂತು. 4 ಟನ್ ಬೆಲ್ಲ ನನಗೆ 4 ಲಕ್ಷ ರೂಪಾಯಿ ಆಯಿತು. ನಾನು ನಮ್ಮ ಮನೆಗೆ ಇಟ್ಕೊಂಡು 4 ಲಕ್ಷ ರೂಪಾಯಿ ನಾನು ಕಬ್ಬು ಮಾರಿದ್ದೀನಿ, ಇದು ಬೆಲ್ಲ ಮಾರಿದ್ದೀನಿ. ಇದನ್ನ ಹೇಳಿದ್ರೆ ನೀವೆಲ್ಲ ಏನಂತೀರಾ, ಹಿಂಗಂತೀರಾ. ಈಗ ಅದೇ ನಮ್ಮ ಮಂಡ್ಯದಲ್ಲಿ, ನಮ್ಮ ಮಂಡ್ಯ ಹೆಸರಿನಲ್ಲೇ ಒಂದು ಶಾಪ್ ಇದೆ, ಅವರಿಗೆ 5 ಎಕರೆ ಭೂಮಿ ಎಲ್ಲಿ ಇಲ್ಲ, ವರ್ಲ್ಡ್ ಫೇಮಸ್ ಅವರು.
ನನ್ನ ಹೆಸರು ಹೇಳೋಲ್ಲ ಸರ್ ಯಾರ್ದು, ಅವ್ರ ಪಾಪ ಅವ್ರ ವ್ಯಾಪಾರ ಅವ್ರದ್ದು, ಮಂಡ್ಯ ಆರ್ಗಾನಿಕ್ ಅವ್ರದ್ದು. ಅವರು ತೋಟಗಳಿಲ್ದವ್ರೆ ಅಷ್ಟೊಂದು ವ್ಯಾಪಾರ ಮಾಡ್ತಾರೆ. ನಾವೆಲ್ಲ ಇದ್ದವ್ರು ನಾವ್ಯಾಕೆ ಮಾಡಬಾರ್ದು? ಆ ರೈತರು ನಾವ್ಯಾಕೆ ತರಬಾರ್ದು? ತರಬೇತಿ ಅವ್ರಿಗೆ ಜಮೀನೇ ಇಲ್ಲ, ತರಬೇತಿ ಕೊಡ್ತಾರೆ ಅವರು. ನಮ್ಮ ರೈತರು 24 ಗಂಟೆ ದುಡಿತಾರೆ, ಅವ್ರ ಜೊತೆಯಲ್ಲೇ ಕರ್ಕೊಂಡೋಗಿ ನಾವು ಯಾಕೆ ಅವ್ರಿಗೆ ತರಬೇತಿ ಕೊಡೋಕ್ಕಾಗಲ್ಲ? ಇದನ್ನು ರೈತರೆಲ್ಲ ಯೋಚನೆ ಮಾಡಿದ್ರೆ ಅದು ನಮ್ಮನೆ ಬಾಗಿಲು ತಂದ್ಕೋಬೋದು ಅನ್ನೋದೇ ಅಗ್ರಿಯಾನ. ಆ ಅಗ್ರಿಯಾನದಿಂದ ಈ ರೈತರಿಗೆ ಒಳ್ಳೇದಾಗಬೇಕು. ಒಂದು ಊರಲ್ಲಿ ಕನಿಷ್ಠ ಒಂದು ರೈತ ಆ ಥರ ಮುಂದೆ ಬಂದು ಅವ್ರ ಜಮೀನಲ್ಲಿ 2-3 ರೂಮ್ ಮಾಡಿದರೆ ತಿಂಗಳಿಗೆ ಒಂದು 20 ಜನ ಬಂದರೆ ಆ ರೀತಿ 6 ತಿಂಗಳಲ್ಲಿ 1000 ಜನ ಬರೋದಂತೂ ಖಂಡಿತ ಅಂತ ಹೇಳ್ತೀನಿ. ಕಾರಣ ಏನಂದ್ರೆ, ನಾವು 20 ರೂಪಾಯಿಗೆ ಅಕ್ಕಿ ಕೊಡ್ತಾ ಇದೀವಿ ಇವತ್ತು ಇಲ್ಲಿ. ನೀವು ಭತ್ತ 2000ಕ್ಕೆ ಮಾರ್ತಾ ಇದ್ದೀರಾ, 80 ಕೆಜಿ ಅಕ್ಕಿ ಬರ್ತದೆ, ತೌಡಾಗ್ಲಿ ಇನ್ನೊಂದಾಗ್ಲಿ. ಎಷ್ಟಾಯ್ತು? 22 ರೂಪಾಯಿ ಆಯ್ತು ನಮಗೆ. ನಾವು ತಗೊಳೋದು ಕಡಲೆಬೇಳೆ ಎಷ್ಟು ತಗೊಂತ ಇದ್ದೀರಾ, ತೊಗರಿಬೇಳೆ ಎಷ್ಟು ತಗೊಂತ ಇದ್ದೀರಾ, ಇವೆಲ್ಲ ಎಷ್ಟು ತಗೊಂತ ಇದ್ದೀರಾ, ಇವೆಲ್ಲ ನೀವು ಲೆಕ್ಕ ಹಾಕಿದ್ರೆ 3 ಗುಣ ಜಾಸ್ತಿ ಕೊಟ್ಟು ನಾವು ತಗೊಂತ ಇದ್ದೀವಿ. ಕಾರಣ, ಅವನು ಬೆಳಿತಾನೆ, ಅಲ್ಲಿ ದಳಾಳಿ ತಗೊಂತಾನೆ, ಅವನು ಕಮಿಷನ್ ಇಟ್ಕೊಂತಾನೆ, ಅಲ್ಲಿಂದ ಟ್ರಾನ್ಸ್ಪೋರ್ಟೇಷನ್ ಅಂತಾನೆ, ಒಂದು ಅಂಗಡಿಗೆ ಹಾಕ್ತಾನೆ ಅಲ್ಲಿ. ಅಲ್ಲಿಂದ ನಮಗೆ ಬೆಂಗಳೂರು ಬರೋದಕ್ಕೆ ಒಂದು ಅಂಗಡಿ, ಬೆಂಗಳೂರಿಂದ ಮಂಡ್ಯಕ್ಕೆ ಬರೋದೊಂದು. ಇದೆಷ್ಟಾಯ್ತು ಇಲ್ಲಿಗೆ? ಈ ಥರ ಬೆಳ್ಕೊಂಡು ಬೆಳ್ಕೊಂಡು ಎಷ್ಟು ಆಯಿತು? 4 ರೇಟ್ ಆಯ್ತು. ಈಗ 60 ರೂಪಾಯಿಂದ 100 ರೂಪಾಯಿ.